ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ರಾಜೀವ್ ಗಾಂಧಿ ವಸತಿ ನಿಗಮ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ. ಫ್ರೆಂಡ್, ನಿಮಗೆ 1BHK, 2BHK ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಸದ್ಯಕ್ಕೆ ಈಗ 1BHK ಫ್ಲ್ಯಾಟಲ್ಲಿ ಸಾಕಷ್ಟು ಜನಕ್ಕೆ ನಿನ್ನೆ ಒಂದು ವಿಡಿಯೋ ಹಾಕಿದೆ, ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಮಾತಾಡಿರೋದು. ಬಟ್ ಅಲ್ಲಿ ಕ್ಲಿಯರಾಗಿ ನಮ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್ ಅಂತ ಅಂತ ಹೇಳಿದ್ರೆ, ಸಿಂಪಲಾಗಿ ನಿಮ್ಗೆ ಹೇಳ್ತೀನಿ. ಯಾಕೆ ನಿನ್ನೆ ವೀಡಿಯೋ ಹಾಕೋದ್ರಿಂದ ಇವತ್ತು ಜಾಸ್ತಿ ಮಾತಾಡೋಕ್ಕಾಗಲ್ಲ. ಅದು ನೀವು ಇನ್ನು ಮತ್ತೊಮ್ಮೆ ಅದನ್ನ ಒಂದು ಸರಿ ಅರ್ಥ ಆಗಿಲ್ಲ, ಅದು ಮತ್ತೊಮ್ಮೆ ಒಂದು ಸರಿ ಕೇಳಿ. ಅವರ ಕ್ಲಿಯರೆನ್ಸಾಗೆ ವಾಯ್ಸು ಚೆನ್ನಾಗಿ ಬಂದಿದೆ, ನೀವು ತಿಳ್ಕೋಬೇಕು. ಸದ್ಯಕ್ಕೆ ಈಗ ತಿಳಿಸ್ತೀನಿ. ಆ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವ್ರನ್ನ ಆಫೀಸಲ್ಲಿ ಭೇಟಿ ಮಾಡಿದಾಗ ಅವರು ಏನು ಸುತ್ತಮುತ್ತ ಇರೋಂಥ ಬ್ಯಾಂಕ್ ಲೋನ್ಗಳಿಗೆ ಇತ್ತೀಚೆಗೆ ಏನು ರೆಡಿ ಆಗಿದಾವೋ, ಎಲ್ಲ ಕ್ಷೇತ್ರ ರೆಡಿ, ಸುಮಾರು ಒಂದು ಆರರಿಂದ ಏಳು ಕ್ಷೇತ್ರಗಳು ರೆಡಿ ಆಗಿದ್ದಾವೆ. ಅವ್ರು ಬ್ಯಾಂಕ್ ಯಾರ್ಯಾರು ಲೋನ್ ಮಾಡಿಸ್ಕೊಂಡಿಲ್ವೋ, ಅಂದರೆ ರಿಜಿಸ್ಟ್ರೇಷನ್ಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ರು, ನೋಟಿಸ್ಗಳು ಬಂದಿದ್ವು. ಬಂದ ನಂತರ ಅವ್ರಿಗೆ ಇದೇ ಜನವರಿ 5ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದರು. ಆಟೋಮೆಟಿಕ್ಕಾಗಿ ನಿಮ್ಮ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಆಯ್ತವೆ ಅಂತ ತಿಳಿಸಿದರು. ಬಟ್ ಅಲ್ಲಿ ಅವರೆಲ್ಲ ಸೇರ್ಕೊಂಡು ವಸತಿ ಸಚಿವರು ಜಮೀರ್ ಅಹ್ಮದ್ ಅವರು ಕಾಂಟ್ಯಾಕ್ಟ್ ಮಾಡಿ ಎಲ್ಲರನ್ನೂ ಅಲ್ಲಿ ಅವರೇ ಫಲಾನುಭವಿಗಳೆಲ್ಲ ಸೇರಿ ಮಾತಾಡಿದ್ದಾರೆ. ಅವರು ಕಾಲಾವಕಾಶ ಕೊಟ್ಟಿದ್ದಾರೆ. ಏನೋ ಇವ್ರು ಕೇಳ್ಕೊಂಡು, ನಾವು ಬಡವರು ಸಹ, ನಾವು ಕೂಲಿ ಮಾಡ್ಕೊಳ್ಳೋರು, ಆಟೋ ಡ್ರೈವರು, ತುಂಬ ಕಷ್ಟ ಇದ್ದೀವಿ, ನಿಮಗೆ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಕೊಡಿ ಅಂತ ಕೇಳಿದ್ರು. ಬಟ್ ಅವರು ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಕೊಡೋಕ್ಕಾಗಲ್ಲ, ಸಿಬಿಲ್ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಪ್ರೈವೇಟ್ ಬ್ಯಾಂಕಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ, ಅಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ನಿಮಗೆ ಫ್ಲ್ಯಾಟ್ ಬೇಕಾದರೆ ನೀವು ಎಲ್ಲಿ ಲೋನ್ ಸಿಗುತ್ತೆ ಅಲ್ಲಿ ನೀವು ತಾಳಲೇಬೇಕು. ಇಲ್ಲಾಂದರೆ ಆ ಫ್ಲ್ಯಾಟ್ಗಳೆಲ್ಲ ಕ್ಯಾನ್ಸಲ್ ಆಯ್ತವೆ. ನಿಮಗೆ ಬೇಡ ಅಂದರೆ ಲೇಟ್ ಆಯಿತು, ನಾವು ಒಂದು ಮೂರು ಸರಿ ನೋಟಿಸ್ ಕೊಟ್ಟಿದ್ವಿ ನಿಮಗೆ, ಮೂರು ಸರಿ ನೋಟಿಸ್ ಕೊಟ್ಟು ಸಾಕಷ್ಟು ಕಾಲಾವಕಾಶ ನಿಮ್ಗೆ ಕೊಟ್ಟಿದ್ದೀವಿ. ನಿಮ್ಗೆ ಬೇಡ ಅಂದರೆ ಬೇರೆಯಾದ್ರು ತಾಂತಾರೆ, ಈ ಥರ ಅವರು ಕ್ವಶನ್ ಹೇಳಿದರು. ಬಟ್ ಇಲ್ಲಿ ಎಲ್ಲರೂ ಸೇರಿ ಕಾಲಾವಕಾಶ ಕೇಳಿದ್ದಾರೆ. ಬಟ್ ಅವರು 15 ದಿನ ಡಿಸ್ಟೇಷನ್ ಎಕ್ಸ್ಚೇಂಜ್ ಮಾಡಿ ಡೇಟು 15 ದಿನ ಅವ್ರಿಗೆ ಲೋನ್ ಪ್ರೊಸೆಸ್ಸಿಗೆ ಟೈಮ್ ಕೊಡಿ ಅಂತ ಮತ್ತೊಮ್ಮೆ ಅವರು ಟೈಮ್ ಕೊಟ್ಟಿದ್ದಾರೆ. ಇಷ್ಟು ಇಲ್ಲಿ ನಡೆದಿರೋಂಥ ವಿಚಾರ. ಬಟ್ 15 ದಿನ ಅಂತೆಲ್ಲ ಜಾಸ್ತಿನೇ ಕೊಡ್ಬೋದು. ಒಟ್ಟಿನಲ್ಲಿ ಅವರು ಟೈಮ್ ಕೊಟ್ಟಿದ್ದಾರೆ. ಅವರು ಏನೋ ಬಡವರು ಕೇಳಲಿಕ್ಕೆ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಅವ್ರಿಗೆ ಟೈಮ್ ಕೊಟ್ಟಿದ್ದಾರೆ. ಒಂದಿಷ್ಟು ದಿನ ನಾವು ಟೈಮ್ ಕೊಟ್ಟಿದ್ದೀವಿ, ಒಟ್ಟಿನಲ್ಲಿ ಕಾಲಾವಕಾಶ ಐತಿ. ಈಗ ನೀವು ಮಾಡಬೇಕಾಗಿರೋದು ಇಷ್ಟೇ. ನೀವು ನ್ಯಾಷನಲ್ ಬ್ಯಾಂಕು ಅಂದ್ಕೊಂಡು ನೀವು ಹೋದರೆ ಸಿಬಿಲ್ ಸ್ಕೋರು, ಪೇಮೆಂಟ್ ಸ್ಲಿಪ್ಪು ಮತ್ತು ನೀವು ಕೆಲಸ ಮಾಡ್ತಿರೋಂಥ ಫ್ಯಾಕ್ಟ್ರಿದು ಐಡೆಂಟಿ ಕಾರ್ಡ್ ಬೇಕು ಮತ್ತು ಅವರು ಸೈಲು ಸೀಲ್ ಬೇಕು. ನೀವು ಎಷ್ಟು ವರ್ಷದಿಂದ ನೀವು ಮಾಡಿದ್ದೀರಾ, ಎಷ್ಟು ವರ್ಷದಿಂದ ಕೆಲಸ ಮಾಡಿದ್ರೆ, ಒಂದು 10 ವರ್ಷ ಮಾಡಿದರೆ 10 ವರ್ಷದಿಂದ ನಿಮ್ಮದು ಇದು ಅಲ್ಲಿ ಆಫೀಸರ ಹೋಗಿ, ನೀವು HR ಹತ್ರ ಹೋಗಿ ಒಂದು ಫಾರಮ್ ಕೊಡ್ತಾರೆ. ಆ ಫಾರಮಲ್ಲೆಲ್ಲ ಫಿಲಪ್ ಮಾಡಿಸ್ಕೊಬರ್ಬೇಕಾಗುತ್ತೆ. ಅಂದರೆ ಫ್ಯಾಕ್ಟ್ರಿ ಐಡಿ, ನಿಮ್ಮ ಐಡೆಂಟಿಟಿ, ಕೆಲಸದ ಬಗ್ಗೆ ಈ ಥರ ಪ್ರೊಸೆಸ್ಗಳು ಅಲ್ಲಿ ಜಾಸ್ತಿ ಇರ್ತವೆ.
ನ್ಯಾಷನಲ್ ಬ್ಯಾಂಕ್ಗಳಲ್ಲಿ. ಇವೆಲ್ಲ ಅವರು ಕೇಳ್ತಾರೆ. ಇಲ್ಲ ಅಂದರೆ ಕರೆಕ್ಟಾಗಿದ್ದರೆ ನಿಮಗೆ ಕೊಡ್ತಾರೆ, ಇಲ್ಲಾಂದರೆ ಕೊಡಲ್ಲ. ಈ ಥರ ಅವ್ರು ಹೇಳಿದ ವಸತಿ ಸಚಿವರು. ಈ ಥರ ನ್ಯಾಷನಲ್ ಬ್ಯಾಂಕು RBI guidelines ಮುಖಾಂತರನೇ ಅವರು ಲೋನ್ಗಳು ಕೊಡ್ತಾರೆ. ಅಲ್ಲಿ ನಿಮಗೆ ಲೋನ್ ಆಗಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಪ್ರೈವೇಟ್ನಲ್ಲಿ ನೀವು ತಗೊಳ್ಳಿ, ಆದಷ್ಟು ತಗೊಳ್ಳಿ ನೀವು ಅಂತ ತಿಳಿಸಿದರು. ಫ್ರೆಂಡ್ಸ್, ಸದ್ಯಕ್ಕೆ ಈಗ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ನೀವು ತಾಳೋ ಅವಕಾಶ ಇರುತ್ತೆ. ನ್ಯಾಷನಲಲ್ಲಿ ಬಡ್ಡಿ ಕಮ್ಮಿ ಇರುತ್ತೆ, 7%, 8% ಇರುತ್ತೆ. ಈಗ ಕೊಡ್ತಾರೆ. ಈ ಪ್ರೈವೇಟಲ್ಲಿ ಈ ಥರ ಸ್ವಲ್ಪ ಜಾಸ್ತಿ ಆಗುತ್ತೆ. ನಿಮ್ಮ ಮನೆ ನೀವು ಉಳಿಸ್ಕೋಬೇಕು, ನೀವು ತಗೊಬೇಕು ಅಂತ ಈ ಥರ ತಿಳಿಸಿದೆ. ಒಟ್ಟಿನಲ್ಲಿ ನೀವು ಬ್ಯಾಂಕ್ ಪ್ರೊಸೆಸ್ಸಲ್ಲಿ ಈಗ ಸದ್ಯಕ್ಕೆ ಇರೋ ಕಾಲಾವಕಾಶದಲ್ಲಿ ನಿಮಗೆ ಅನುಕೂಲ ಆದಂಥ ಬ್ಯಾಂಕ್ಗಳಲ್ಲಿ ಹೋಗಿ ದಯವು ಲೋನ್ ಮಾಡಿಸ್ಕೊಳ್ಳೋದು ಉತ್ತಮ. ಯಾಕೆಂದರೆ ಪೊಸಿಷನ್ನಲ್ಲಿ ನಿಮಗೆ ಕೊಟ್ಟಿದ್ದಾರೆ, ಒಂದು ಸುಮಾರಾಗಿ ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ದಾರೆ. ಮತ್ತು ಈಗ ಭೇಟಿ ಮಾಡಿದ್ರೆ ಹೆಚ್ಚು ಕಮ್ಮಿ ಆದರೆ ಕಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಹತ್ತಿರ ಇರುವಂಥ ಬ್ಯಾಂಕ್ಗಳಲ್ಲಿ ನಿಮ್ಗೆ ಯಾವ ನಿಮ್ಗೆ ಇಷ್ಟ ಆಗುತ್ತೋ ಅವ್ರು ಕೊಟ್ಟಿರೋಂಥ ಬ್ಯಾಂಕ್ಗಳಲ್ಲಿ ಲೋನ್ ಮಾಡಿಸ್ಕೊಳ್ಳಿ, ನಿಮ್ಮ ಕನಸಿನ ಮನೆ ನೀವು ಸೇರ್ಕೊಳ್ಳಿ ಅಂತ ಹೇಳ್ಬೋದು. ಯಾಕೆಂದರೆ ಒಂದು 50,000 ಕಟ್ಟಿರೋರು, 1 ಲಕ್ಷ ಕೊಟ್ಟಿರೋ, 2 ವರ್ಷ 3 ವರ್ಷ ತನಕ ಇಲ್ಲಿ ಕಾಯ್ದಿರೋ ಅಂತಾರೆ. ಈಗ ಸಿಕ್ಕಿರೋದು ಮಿಸ್ ಮಾಡ್ಕೋಬೇಡ್ರಿ, ನನ್ನ ಅಭಿಪ್ರಾಯ ಅಷ್ಟೇ. ಸಿಕ್ಕಿರೋದು ಮಿಸ್ ಮಾಡ್ಕೊಬೇಡ್ರಿ. ಬ್ಯಾಂಕ್ ಲೋನ್ ತಗೊಂಡು ನೀವು ಕಟ್ಕೊಳ್ಳಿ. 5 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು, 15 ವರ್ಷ ಆಗ್ಬೋದು, ಈ ಥರ ಸರ್ವಿಸ್ ಮೇಲೆ ಅವ್ರು ಕೊಡ್ತಾರೆ. ಬಟ್ ನೀವು ಎಷ್ಟು ವರ್ಷ ತಗೊಂಡ್ಮೇಲೆ ನಿಮಗೆ ಅಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಈಗ 10 ವರ್ಷ ತಗೊಂಡ್ರೆ ಸ್ವಲ್ಪ ಹಣ ಕಮ್ಮಿ ಆಗುತ್ತೆ. 15 ವರ್ಷ ಹಾಕಿಸ್ಕೊಂಡ್ರೆ EMI ಕಮ್ಮಿ ಆಗುತ್ತೆ, ಬಟ್ ನಿಮಗೆ ಅಮೌಂಟ್ ಜಾಸ್ತಿ ಆಗುತ್ತೆ. ಈ ಥರ ಆಗುತ್ತೆ. ನೋಡ್ಕೊಂಡು ನಿಮ್ಮ ಕಟ್ಟೋಕ್ಕೆ ಕೆಪಾಸಿಟಿ ಎಷ್ಟಿದೆ ಅಷ್ಟು ವರ್ಷ, 5 ವರ್ಷನೋ 10 ವರ್ಷನೋ 15 ವರ್ಷ ನಿಮ್ಮ ಅನುಕೂಲ ತಕ್ಕನಾಗೆ ನೀವು ಲೋನ್ ಮಾಡಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಕ್ಲಿಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ. ಇಷ್ಟು ಮಾತ್ರ ವಸತಿ ಸಚಿವರು ತಿಳಿಸಿರುವಂಥ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ನಮಸ್ಕಾರ.